Hi friends, ಎಲ್ರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಸ್, ನೈಂಟಿ ಡೇಸ್ ಚಾಲೆಂಜಲ್ಲಿ ಡೇ ಫಿಫ್ ಸೆವೆಂಟಿ ಫೈವ್ ನೋಡಿ ಇವತ್ತು. ಎಸ್, ಎಪ್ಪತ್ತೈದು ದಿನ ಆಯಿತು ನೋಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಿನ್ನೆ ನೋಡಿ ತುಂಬ ಜನ ಕೇಳಿದ್ನಪ್ಪ, ನಾನು ಕಮೆಂಟ್ ಮಾಡಿ ಅಂತ ಕೇಳಿದೆ ನೋಡಿ. ತುಂಬ ಜನ ಕಮೆಂಟೇ ಮಾಡಲಿಲ್ಲ, ಇರಲಿ ಬಿಡಿ, ನೋ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ. ಎಸ್, ನಾನು ಹೋಗ್ಬಿಟ್ಟು ಇವತ್ತು ನಾಳೆ ಬೆಳಗ್ಗೆನೇ ಕುಂದಿರಿಸ್ಬೇಕು ನೋಡಿ. ಜಿಮ್ ರಜೆ ಇದೆ ನಾಳೆ ನನಗೆ. ಎಸ್, ಖುಷಿ ಆಯ್ತು ನನಗೆ. ನಾನು ರಜೆ ಹಾಕ್ಬೇಕಂತಿದ್ದೆ, ಜಿಮ್ಮೇ ರಜೆ ಕೊಟ್ಟರು. ಓಕೆ, ಫೈನ್, ಖುಷಿ ಆಯಿತು. ನಾಳೆ ಇವತ್ತು ಹೋಗ್ಬಿಟ್ಟು ಗಣೇಶ ಮತ್ತು ಗೌರಿ ತಂದುಬಿಟ್ಟು ಮನೇಲಿ ಇಟ್ಕೊಂಡು ಬೆಳಗ್ಗೆನೇ ಪೂಜೆ ಮಾಡಬೇಕು. ಆ್ಯಕ್ಚುಲಿ ಐದು ದಿನ ಕುಂದಿರಿಸ್ತಾ ಇದ್ವಿ, ಐದು ದಿನ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಒಂದೇ ದಿನಕ್ಕೆ ಖುಷಿಯಿಂದ ಕಳಿಸೋಣ ಅಂತ, ಭಗವಂತನ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡೋಣ ಅಂತಿತ್ತು ನನಗೆ, ಮತ್ತು ಹಾಗೆ ಕೊಟ್ಟ ಭಗವಂತ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯ ಅಂದರೆ ಇವಾಗ ಹಬ್ಬ ಬರುತ್ತೆ, ತಿನ್ನಿ ಹಬ್ಬದ ಊಟ, ಮತ್ತು ಕರಗಿಸ್ಬೇಕು ನೋಡಿ. ಹಾಗೆ ಬಿಡಬಾರ್ದು, ಕಂಟಿನ್ಯೂ ಆಗ್ತಾ ಇರಬೇಕು, ತಿನ್ನಬೇಕು, ದೇಹನ ದಡ್ಡಿಸ್ಬೇಕು ಅಲ್ವಾ. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ಇರುತ್ತೆ, ಬಟ್ ನೀವು ತಿನ್ನಿ, ಬಟ್ ಕರಗಿಸಿ. ಎಸ್, ಇವತ್ತು ನಾನು ಮಾಡ್ತಾರಂತ ಎಕ್ಸಸೈಸ್ ಬಂದುಬಿಟ್ಟು ಲೆಗ್ ನೋಡಿ. ಶೋಲ್ಡ್ರ್ ಥೈಸ್ ಅಂದ್ಕೊಂಡೆ, ಶೋಲ್ಡ್ರ್ ಮಾತ್ರ, ಲೆಗ್ ಮಾತ್ರ ಮಾಡ್ತಾಯಿದ್ದೀನಿ, ಥೈಸ್ ಮಾತ್ರ ನೋಡಿ, ಥೈ ಮಾತ್ರ, ಲೆಗ್ಸ್. ಇವತ್ತು ನನಗೆ ಅಪ್ಪರ್ ಬಾಡಿ ಅಂದರೆ ಓಕೆ, ಅದು ಇಷ್ಟಪಡ್ತೀನಿ, ಬಟ್ ಲೋವರ್ ಬಾಡಿ ತುಂಬ ಇಷ್ಟ ಆಗುತ್ತೆ ನನಗೆ. ಇವತ್ತು ನೋಡಿ ನಂಗೆ ತುಂಬ ಕಷ್ಟ ಆಗ್ಬಿಡುತ್ತು ನನಗೆ. ಹಂಡ್ರೆಡ್ ಕೆ ಜಿಗೆ ಹೋಗೋಕ್ಕಾಗಲಿಲ್ಲ. ಸಿಕ್ಸ್ ಟು ಫೋರ್ ಸಿಕ್ಸ್ ಸ್ಟೆಪ್ಸ್ಗೆ ಎಲ್ಲ ಕಷ್ಟ ಆಗೋಯ್ತು. ಅಂದರೆ ಕಾರ್ಬ್ಸ್ ಕಟ್ ಮಾಡಿದ್ದೀನಿ, ಅದು ಆಲ್ಮೋಸ್ಟ್ ಒಂದು ವೆಯ್ಟ್ಸ್ ಕೂಡ ಹೊಡಿತಾ ಇಲ್ಲ, ಅಂದರೆ ಕಮ್ಮಿ ಮಾಡ್ತಾ ಇಲ್ಲ ವೆಯ್ಟ್ಸ್ ಕೂಡ. ಅದಕ್ಕೆ ನೋಡಿ ಡ್ರಾಪ್ ಆಗಿಬಿಡುತ್ತೆ ಸ್ಟ್ರೆಂತ್ ಕೂಡ. ಎಸ್, ಮತ್ತೆ ನೈಂಟಿ ಡೇಸ್, ಇವಾಗ ಎಷ್ಟು ಸೆವೆಂಟಿ ಫೈವ್ ಡೇಸ್ ಅಲ್ವಾ, ಇನ್ನೊಂದು ಸ್ವಲ್ಪ ಫಿಫ್ಟೀನ್ ಡೇಸ್ ಆದಮೇಲೆ again start with weights. Carbs ತಿಂತಾರೆ ಮಾಡ್ತಾ ಇರೋದೆ ನೋಡಿ. ಇವಾಗೂ ತಿಂತೀನಿ, ಬಟ್ ಅಷ್ಟು ಸ್ಟ್ರಿಕ್ಟ್ ಆಗಿಲ್ಲ ನೋಡಿ. ಸ್ಟ್ರಿಕ್ಟ್ ಆಗಿದ್ದರೆ ಇನ್ನೂ ಬೇಗ ರಿಸಲ್ಟ್ ಒಳ್ಳೆ ಚೆನ್ನಾಗಿರ್ತಾಯಿತ್ತು. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಹೊಟ್ಟೆನೇ ಅದೇ ಅಂತಿರ್ತೀನಿ ನೋಡಿ. ಗಣೇಶನ ಪ್ರಿಯ ಅಲ್ವಾ ನಾನು, ಗಣೇಶನ ಭಗವಂತ ನನಗೆ ಯಾವಾಗಲೂ ಬ್ಲೆಸ್ ಮಾಡಿ ಹೋಗ್ಬಿಡ್ತಾರೆ, ಹೊಟ್ಟೆ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ ನನಗೆ. ಅದಕ್ಕೆ ಹೇಳಿದ್ದೀನಿ ತಂದೆ, ಈ ಸತಿ ನಾನು ಸ್ವಲ್ಪ ಫ್ಲಾಟ್ ಆಗಿರಬೇಕು, ಕೋರೆಲ್ಲ ಸ್ವಲ್ಪ ಸ್ಟ್ರೆಂತ್ ಇರಬೇಕು ಇನ್ನೂ ಅಂತ ಹೇಳಿದ್ದೀನಿ. ನೋಡೋಣ ಭಗವಂತ. ಎಷ್ಟು ನೋಡಿ, ಫ ಟ್ವೆಂಟಿ ಪ್ಲಸ್ ಟ್ವೆಂಟಿ ಟ್ವೆಂಟಿ ಮಾಡಿದೆ, ಆಮೇಲೆ ಆಮೇಲೆ ಫಾರ್ಟಿ ಹಾಕ್ಕೊಂಡು ಆ ಕಡೆ ಈ ಕಡೆ plus twenty K G rod ಇದೆ. ಹಂಡ್ರೆಡ್ ಕೆ ಜಿಗೆಲ್ಲ ತುಂಬ ಸ್ಟ್ರಗಲ್ ಅನಿಸ್ತು, ಅಷ್ಟು ಈಸಿ ಅನಿಸ್ಲಿಲ್ಲ ನೋಡಿ. ಗೊತ್ತಾಗುತ್ತೆ ನೋಡಿ, ಏನು ಒಪ್ಕೋಬೇಕದು ಟ್ರೂ ಏನಿದೆ ಅದು ಒಪ್ಕೋಬೇಕು. ನಂಗೆ ಸ್ಟ್ರಗಲ್ ಆಗುತ್ತೆ, ಗೊತ್ತಾಗುತ್ತೆ. ಯೂಶ್ವಲಿ ಯಾರೇ ಆಗಲಿ ಎಕ್ಸ್ಪರ್ಟ್ಗಳು ನೋಡಿ, ಇವಾಗ ತುಂಬ ಜನಕ್ಕೆ ಏನಾಗ್ಬಿಡುತ್ತೆ ಅಂದರೆ ಅದು ಮಾಡಿದಾಗ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಅದು ಯೂಶ್ವಲಿ ಮುಂಚೆ ಮಾಡಿರ್ತಾರೆ, ಒಂದು ಒನ್ ಫಿಫ್ಟಿ ಒನ್ ಟ್ವೆಂಟಿ ಎಲ್ಲ one to hundred one twenty ಎಲ್ಲ ಮಾಡಿದಾಗ ಗೊತ್ತಾಗಿರುತ್ತೆ. ನೆಕ್ಸ್ಟ್ ಅವ್ರು ತುಂಬ ದಿನ ವೆಯ್ಟ್ಸ್ ಹೊಡ್ಯೋಕೆ ಹೋದಾಗ ಗೊತ್ತಾಗುತ್ತೆ ಅವ್ರಿಗೆ, ಓ ಎಷ್ಟು ಸ್ಟ್ರಗಲ್ ಆಯಿತು ಅಂತ. ಅದು ಸ್ಮಾರ್ಟ್. ಏ ಆಗುತ್ತೆ ಹೊಡೆಯೋಣ ಅಂದರೆ ಅದು ಓವರ್ ಸ್ಮಾರ್ಟ್. ಸೆಲ್ಫ್ ಮೋಟಿವೇಶನ್ ಇರಬೇಕು, ಬಟ್ ಓವರ್ ಆಗಿರಬಾರ್ದು ನೋಡಿ. ಎಲ್ಲ ಅತಿ ಮಿತಿ ಎಲ್ಲ ಗೊತ್ತಿರೋದು ಯಾವ ಥರ ಅಂತ. ಕಷ್ಟ ಆಗೋಯ್ತು ನನಗೆ. ಎಸ್, ಬ್ರೀದ್ ಇನ್ ಡೌನ್ ಹೋಗಿ, ಬ್ರೀದ್ ಔಟ್ ಅಪ್ ಹೋಗಿ, ನೈಂಟಿ ಡಿಗ್ರಿ ಹೋಗಬೇಕು, ನಿಧಾನ ಬಿಡಬೇಕು, ನಿಧಾನ ಮೇಲೆ ಬರಬೇಕು ನೋಡಿ. ನಿಧಾನ ಅಂದರೆ ಕೆಳಗೆ ಸ್ಲೋ ಆಗಿ ಹೋಗಬೇಕು, ಪ್ರೆಷರ್ ಕೊಟ್ಟು ಬರ್ಬೋದು ಆರಾಮಾಗಿ. ಎಸ್, ಉಫ್, breathe out, slow down, breathe in ನೋಡಿ. ಈ ಕ್ವಾಡ್ರಿಸೆಪ್ ಮಸಲ್ ಅಂದರೆ ತಾಯಿ ನೋಡಿ ಯಾವಾಗಲೂ ತುಂಬ ವೆಯ್ಟ್ ನಾಲ್ಕೈದು ಕೆ ಜಿ ಎಷ್ಟು ಸೆವೆಂಟಿ ಒನ್ ಇದೆ ಬೆಳಗ್ಗೆ ಚೆಕ್ ಮಾಡಿದಾಗ, ವಿತ್ ಶೂಸಲ್ಲಿ ಒಂದು ಸೆವೆಂಟಿ ಕೆ ಜಿ, ಒಂದು ಆರು ಕೆ ಜಿ ಕಮ್ಮಿ ಆಗಿದೆ, ಐದರಿಂದ ಆರುನೂರು ನೋಡಿ. ಸಿಕ್ಸ್ ಸಿಕ್ಸ್ ರೆಪ್ಸ್ಗೆಲ್ಲ ಕಷ್ಟ ಆಗೋಯ್ತು, ಗೊತ್ತಾಗುತ್ತೆ, ಆಗಲಿಲ್ಲ ನನಗೆ. ಎಸ್, ಲಂಜಸ್ ನೋಡಿ, ಇಲ್ಲೇ ಕಂಫರ್ಟಬಲ್ ವೆಯ್ಟ್ ತೊಗೊಳ್ಳಿ, ಲಂಜಸ್ ಮಾಡಿ. ರೈಟ್ ಲೆಗ್ ಲೀಡಿಂಗ್ ಇಟ್ಕೊಂಡು ಯಾವುದೋ ಒಂದು ಲೀಡಲ್ಲಿ ಇಟ್ಕೊಂಡು ಹಿಂದ್ಗಡೆ ಜಸ್ಟ್ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. S, left leg leading, ಯಾವ ಲೀಡಿಂಗ್ ಲೆಗ್ ಇರುತ್ತೋ ಅದ್ರ ಮೇಲೆ ಪ್ರೆಷರ್ ಹಾಕ್ಬೇಕು ನೋಡಿ. ಜಸ್ಟ್ ಬ್ಯಾಕ್ ಲೆಗ್ ಸುಮ್ಮನೆ ಸ್ಟೆ ಸುಮ್ಮನೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಇಟ್ಕೋಬೇಕು ನೋಡಿ. ತುಂಬ ಜನಕ್ಕೆ ಏನಾಗುತ್ತೆ, ಟೋ ಪೇಯ್ನ್ ಬರುತ್ತೆ ಸರ್ ಅಂತಾರೆ ಇಲ್ಲಿ. ಬಟ್ ಏನಕ್ಕಂದರೆ ಕೆಳಗಡೆ ಫುಟ್ ಇದೆ ಅಂದರೆ ಪ್ರೆಷರ್ ಹಾಕ್ಕೊಡಿ, ಜಾಸ್ತಿ ಆಗ್ಬಿಡಿ. ಮುಂದೆ ಲೆಗ್ ಯಾವ್ದು ಲೀಡಿಂಗ್ ಲೆಗ್ ಇರುತ್ತೋ ಅದ್ರ ಮೇಲೆ ಪ್ರೆಷರ್ ಹಾಕ್ಬೇಕು ನೋಡಿ. Breathe in down, breathe out up. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಿ ಕಂಪ್ಲೀಟ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ನಿಧಾನ ರಿಲೀಸ್ ಮಾಡ್ಕೊಳ್ಳಿ. Breathe in down, breathe out up. ತುಂಬ ಸ್ಟ್ರೈಟಾಗಿರ್ಬೋದು ನೋಡಿ. ಇವಾಗ ಸ ಹಿಂದ್ಗಡೆಯಿಂದ ವೀಡಿಯೋ ಕ್ಯಾಮ್ರಾ ಇರೋದ್ರಿಂದ ಅದಕ್ಕೋಸ್ಕರ ಅದು ಹಿಂಗೆ ಬೆಂಡ್ ಥರ ಕಾಣುತ್ತೆ, ಬಟ್ ಸ್ವಲ್ಪ ಬೆಂಡ್ ಇರಲೇಬೇಕು, ಇಲ್ಲಾಂದರೆ ಲೋವರ್ ಬ್ಯಾಕ್ ಸ್ಟ್ರೈನ್ ಆಗುತ್ತೆ ನೋಡಿ. ಲಂಜಸ್ ಬೆಸ್ಟ್ ಎಕ್ಸಸೈಸ್ ನೋಡಿ. ಒಳ್ಳೆ ಲೋವರ್ ಬಾಡಿ ಬಿಲ್ಡ್ ಮಾಡೋಕ್ಕೆ ಸೂಪರ್, ಹರಿದು ಊರು ಬಾಗಿಲಾಗ್ಬಿಡುತ್ತೆ ನೋಡಿ. ತುಂಬ ಜನ ಸ್ಕಿಪ್ ಮಾಡ್ತಾರೆ ಲೆಗ್ಗು, ಸ್ಕಿಪ್ ಮಾಡೋಕೆ ಹೋಗ್ಬಿಡಿ, ಖುಷಿಯಿಂದ ಮಾಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಅಪ್ಪರ್ ಬಾಡಿ ತುಂಬ ಚೆನ್ನಾಗಿರುತ್ತೆ, ಲೋವರ್ ಬಾಡಿ ಮಾತ್ರ ತುಂಬ ವೀಕ್ ಇರುತ್ತೆ ನೋಡಿ. ಕೆಲವ್ರು ನೆಗ್ ರೇಗಿಸ್ತಾ ಇರ್ತಾರೆ ನೋಡಿ, ಚಿಕನ್ ಲೆಗ್ಸ್ ಅಂತ. ದಪ್ಪ ಇರಬೇಕು, ಎಲ್ಲ ಕ್ವಾಂಟಿಟಿ ಸ್ಟ್ರೆಂತು, ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಇರಬೇಕು ನೋಡಿ. ಅದಕ್ಕೆ ಲೋವರ್ ಬಾಡಿ ಕೂಡ ಮಾಡಿ ದಯವಿಟ್ಟು. ಈಗ ಮಂಡೇ ಟು ಸ್ಯಾಟರ್ಡೇ ಒಳ್ಳೆ ಸ್ಕೆಡ್ಯೂಲ್ ಇಟ್ಕೊಂಡಿರ್ತಾರೆ ನೋಡಿ, ಸ್ಯಾಟರ್ಡೇ ಅಂದಾಗ ಸ್ಕಿಪ್ ಮಾಡಿಬಿಡ್ತೀರ, ಹಂಗೆ ಮಾಡೋಕೆ ಹೋಗ್ಬಿಡಿ. ಎಸ್, ಸ್ವಲ್ಪ ಒಂಚೂರು ಅಡ್ವಾನ್ಸ್ ಲೆವೆಲ್ ವಿ ಸ್ಕ್ವಾಟ್ ಮಾಡ್ತಾಯಿದ್ದೀನಿ ಇಲ್ಲೇ. ಅದು ಯಾಕಂದ್ರೆ ಸ್ಟೆಪ್ಪರ್ ಬಾಕ್ಸ್ ಇತ್ತು, ಸ್ಟೆಪ್ಪರ್ ಇತ್ತು ಅಂದ್ಕೊಳ್ಳಿ, ಅದನ್ನು ಲೆಗ್ ಮೇಲೆ ಇಟ್ಕೊಂಡು ಮಾಡಿದಾಗ ಪ್ರೆಷರ್ ಇದೆಯಲ್ವಾ, ಈ ಅಡಕ್ಟರ್ ಅಬ್ಡಕ್ಟರ್ ಒಳ್ಳೆ ಫೀಲ್ ಆಗುತ್ತೆ ನೋಡಿ. ಇದು ವಿ ಏನಾರು ಥೈಸ್ಗೆ ಒಳ್ಳೆ ಎಫೆಕ್ಟಿವ್ ಇದು, ಸ್ಟ್ರೆಚ್ ಆಗುತ್ತೆ. ಯಾವ್ದು ಮೇಲ್ಗಡೆ ಲೆಗ್ ಇರುತ್ತಲ್ಲ ಅದಕ್ಕೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಗೊತ್ತಾಗುತ್ತೆ ನೋಡಿ, ಸ್ಟ್ರೆಚ್ ಆಗೋದು ಫೀಲ್ ಆಗೋದೆಲ್ಲ ನಿಮಗೆ. ಅದ್ರಲ್ಲಿ ಆ್ಯಕ್ಚುಲಿ ಪಲ್ಸ್ ಆ್ಯಂಡ್ ಹೋಲ್ಡ್ ಮಾಡಿದಾಗ ಇನ್ನೂ ನೆಕ್ಸ್ಟ್ ಲೆವೆಲ್ ಒಂದು ಫೈರ್ ಹತ್ಬಿಡುತ್ತೆ ನೋಡಿ. ಕೆಲವೊಂದು ಕ್ಲೈಂಟ್ಗೆಲ್ಲ ಅಡ್ವಾನ್ಸ್ ಲೆವೆಲ್ ಮಾಡಿಸಿದಾಗ ಅವ್ರಿಗೆ ಕ್ಲೈಂಟ್ ನಾವು ಅನಾಲಿಸಿಸ್ ಮಾಡ್ತಿರ್ತೀವಿ, ನಾವು ಟ್ರೈನರ್ ಆಗಿ ಇವ್ರಿಗೆ ಇದು ಮಾಡಿಸ್ಬೋದು, ಇವ್ರು ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗಬೇಕು, ಇನ್ನೂ ಇಂಟೆನ್ಸ್ ಮಾಡಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ಬಿಡುತ್ತೆ. ಕೆಲವು ಸ್ಟ್ರೆಂತು ಸ್ಟ್ಯಾಮಿನ ಎಲ್ಲ ನೋಡಿದಾಗ ಸೂಪರ್ ಖುಷಿ ಆಗುತ್ತೆ. ಕೆಲವೊಂದು ಕ್ಲೈಂಟ್ಸ್ ಎಲ್ಲ ನನಗೆ ತುಂಬ, ಕೆಲವರು ಇದ್ದಾರೆ ರಾಕ್ಗಳಿದ್ದಾರೆ, ಇವಾಗೆಲ್ಲ ಯಾರೂ ಇಲ್ಲ ಕ್ಲೈಂಟ್ಸ್ಗಳು ಇವಾಗ. ತುಂಬ ಅವಾಗ ಇಂಟೆನ್ಸ್ ಹೆವಿ ಮಾಡೋರು.
ಏನು ಅವ್ರಿಗೆ ಖುಷಿ ಆಗುತ್ತೆ. ಇವಾಗ ಟ್ರೈನರ್ಗೆ ಒಳ್ಳೆ ಡಿಸೈನ್ ಮಾಡ್ಬೋದು ನೋಡಿ. ಇವಾಗ ಕ್ಲೈಂಟ್ಸು ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾಯಿದ್ರೆ ಅವ್ರಿಗೆ ಇನ್ನೂ ಅಡ್ವಾನ್ಸ್ ಲೆವೆಲ್ ತೊಗೊಂಡು ಹೋಗ್ಬೇಕು, ಸ್ಟಾಮಿನಾ ಸ್ಟ್ರೆಂತ್ ಇನ್ನೂ ಬೇರೆ ಲೆವೆಲ್ ತೊಗೊಂಡು ಹೋಗ್ಬೇಕು ಅಂತ ಅವ್ರಿಗೆ ಡಿಸೈನ್ ಮಾಡ್ಬೋದು. ಟ್ರೈನರ್ಗೆ ಇನ್ನೂ ಕೆಲಸ. ಈಗ ನಾರ್ಮಲ್ ಯಾವಾಗ ಅದೇ ನೋಡಿ, ಹೊಸ ಹೊಸ ಪ್ರಾಜೆಕ್ಟ್ ಬಂದಾಗ ಅವಾಗ ತಲೆ ಓಡ್ತಾ ಇರುತ್ತೆ ನೋಡಿ ಅವ್ರಿಗೆ ಅವ್ರಿಗೆ own. Yes, breathe in down, breathe out up ನೋಡಿ. ಎಷ್ಟಾಗುತ್ತೆ ಅಷ್ಟು ವೆಯ್ಟ್ ತೊಗೊಳ್ಳಿ. ಆಮೇಲೆ ಎಷ್ಟು ರೆಪ್ಸ್ ಸೇಮ್ ರೆಪ್ಸ್ ಮಾಡಬೇಕು ನೋಡಿ. ಈ ಕಡೆ ಯಾವ ಎಷ್ಟು ರೆಪ್ಸ್ ಕೌಂಟ್ ಮಾಡಿರ್ತೀರೋ ಅದೇ ಕೌಂಟ್ ಇಲ್ಲಿ ಮಾಡಬೇಕು. ಟೆನ್ ಮಾಡಿದ್ದೀನಿ, ಈ ಕಡೆ ಟೆನ್ ಮಾಡಬೇಕು ನೋಡಿ. ಆ್ಯಕ್ಚುಲಿ ಒಂದು ಫೈವ್ ಸೆಕೆಂಡ್ ಹೋಲ್ಡ್ ಮಾಡಿದೆ, ಬಟ್ ಈ ಕಡೆ ನಾನು ನೆನಪಾಗ್ಬಿಟ್ಟಲ್ಲ, ಯಾರೋ ಕ್ಲೈಂಟ್ ಎನ್ಕ್ವೈರಿ ಬಂದಂಗೆ ಆಯಿತು. ನೋಡ್ತಾ ಇದ್ದೆ, ಎನ್ಕ್ವೈರಿ ಬಂದರೆ ಬೇರೆ ಅಟೆಂಡ್ ಮಾಡಿದ್ರು. ಎಸ್, ಲೆಗ್ ಬೂಸ್ಟ್ ನೋಡಿ. ಆಮೇಲೆ ಲೋವರ್ ಬಾಡಿನೇ ಹಾಗೆ ನೋಡಿ, ಕಷ್ಟ ಆಗ್ಬಿಡುತ್ತೆ. But heart rate level usually ನೋಡಿ, ಇವಾಗ ಇವಾಗ ನಾವು ಚೆಸ್ಟು ಬ್ಯಾಕ್ ಎಲ್ಲ ಮಾಡಿದಾಗ, ಅಂದರೆ ಇವಾಗ ಬ್ಯಾಕು ಬೈಸೆಪ್ಸ್ ಎಲ್ಲ ಮಾಡಿದಾಗ ಕಮ್ಮಿ ಪರ್ಸೆಂಟೇಜಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಅದೇ ಲೆಗ್ ಮಾಡಬೇಕಾದ್ರೆ ನೋಡಿ heart rate level heavy, more than minimum hundred plus ಇರುತ್ತೆ ನೋಡಿ. One twenty, one fifty, one sixty. ಕೆಲವೊಂದು ಇಲ್ಲಿ ಲಂಜಸ್ ಮಾಡಿ ಬಂದೆ ನೋಡಿ, ಆವಾಗಲೇ ಹೆವಿ ಇತ್ತು. ಚೆಕ್ ಮಾಡಿದೆ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಗಂಟೆ ಹೋಗುತ್ತೆ ನೋಡಿ. ಅವಾಗೆ ನೋಡಿ ನಿಮ್ಮ ಕ್ಯಾಲ್ರಿ ಎಲ್ಲ ಬರ್ನ್ ಆಗೋದು ಯಾವ ಥರ ಗೊತ್ತಾಗ್ತಾ ಇರುತ್ತೆ. ಆವಾಗೆ ನಿಮ್ಮ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ ನೋಡಿ, ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ಅದ್ರ ಜೊತೆ ವೆಯ್ಟ್ ಟ್ರೈನಿಂಗ್ ಮಾಡಿರ್ತೀರ, ವೆಯ್ಟ್ ಸ್ಟ್ರೆಂತು ಬಿಲ್ಡ್ ಆಗುತ್ತೆ, ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ ನೋಡಿ. ಕೆಲವೊಂದು ಎಕ್ಸಸೈಸ್ ಅದೇ ಥರ ಡಿಸೈನ್ ಮಾಡಬೇಕು. ನಾನು ಅದೇ ಆವಾಗಲೇ ಹೇಳ್ತಾ ಇದ್ದೆ ನೋಡಿ ಹಿಂದೆ ವಿಡಿಯೋದಲ್ಲಿ. ಆಮೇಲೆ ಇನ್ನೊಂದು ಹೇಳ್ತೀನಿ ನೋಡಿ, ಇದು ಕ್ಲೀನ್ ಮಾಡ್ಕೋಬೇಕು ನೋಡಿ ದಯವಿಟ್ಟು. ತುಂಬ ಜನ ಹಂಗೆ ಸ್ವೆಟ್ ಆಗಿರುತ್ತೆ, ಆಮೇಲೆ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗಬೇಕು. ಅದು ಒಂದು ಸ್ವಲ್ಪ ಮ್ಯಾನೇಜ್ ಅಂದರೆ ನಾವು ಸ್ವೆಟ್ಟು ಇನ್ನೊಬ್ಬರಿಗೆ ಆ ಥರ ಚೆನ್ನಾಗಿರಲ್ಲ, ಅದು ಬೈಕೋಬಾರದು. ಬಂದು ನೋಡಿದಾಗ ಒಂಥರ ಅನ್ಸಿದಾಗ ಚೆನ್ನಾಗಿ ಅನಿಸಲ್ಲ. ಎಸ್, ಕೆಲವೊಂದು ಕ್ಲೈಂಟ್ಗಳು ಖುಷಿ ಆಗುತ್ತೆ, ಅಂದರೆ ಒಳ್ಳೆ ಒಳ್ಳೆ ಡಿಸೈನ್ ಎಕ್ಸಸೈಸ್ ಮಾಡ್ಬೋದು ಅಂತ ಅವಾಗ ಹೇಳ್ತಾ ಇದ್ದೆ ನಾನು, ಡಿಸೈನ್ ಮಾಡ್ಬೋದು ಅವ್ರಿಗೆ. ಎಸ್, ಇದು ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ಸ್ಲೋ ಆಗಿ breathe out, slow breathe in ನೋಡಿ. ಹ್ಯಾಮ್ಸ್ಟ್ರಿಂಗ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಸ್ಲೋ. ಎಸ್, ಅದೇ ಕೆಲವೊಂದು ಕ್ಲೈಂಟ್ಗಳಿಗೆ ಎಕ್ಸಸೈಸ್ ಚೆನ್ನಾಗಿ ಮಾಡಿದಾಗ ನಮಗೆ ತುಂಬ ಖುಷಿ ಆಗಿಬಿಡುತ್ತೆ ಟ್ರೈನರ್ಗೆ, ಅವ್ರು ಒಳ್ಳೆ ಡಿಸೈನ್ ಮಾಡ್ಬೋದು, ಖುಷಿ ಆಗುತ್ತೆ ಕ್ಲೈಂಟ್ಸ್ ಎಲ್ಲ ಮಾಡ್ಬೋದು. ಆಮೇಲೆ ಗ್ರ್ಯಾಜುವಲಾಗಿ ಅವ್ರಿಗೆ ಸ್ಟ್ರೆಂತು ಸ್ಟಾಮಿನ ಎಲ್ಲ ಬಿಲ್ಡ್ ಮಾಡ್ಬೋದು. ಅಡ್ವಾನ್ಸ್ ಲೆವೆಲ್ ಸ್ವಲ್ಪ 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 ಅವ್ರಿಗೆ ಬೇರೆ ಥರ ಹೋಗ್ಬಿಡುತ್ತೆ, ಅವ್ರಿಗೆ ಫುಲ್ ಖುಷಿಯಾಗಿರ್ತಾರೆ ಅವರು, ಅಂದರೆ ಓವರಾಲ್ ಫಿಟ್ ಆಗಿರ್ತಾರೆ, ಒಳ್ಳೆ ಎಕ್ಸಸೈಸ್ ಮಾಡ್ತಾರೆ, ಒಳ್ಳೆ ಡಯಟ್ ಮಾಡ್ತಾ ಇರ್ತಾರೆ, ಲೈಫ್ ಸ್ಟೈಲ್ ತುಂಬ ಚೆನ್ನಾಗಿ ಅವ್ರಿಗೆ. ಅವ್ರು ಏನು ಕಲಿತಾರೋ ಬಿಡ್ತಾರೋ ಅವ್ರ ಡಿಸಿಪ್ಲೈನು ಲೈಫ್ ಸ್ಟೈಲು ತುಂಬ ಕಲಿತಾರೆ ನೋಡಿ. ನಂದು ಮಾತ್ರ ಅದೇ ಫಸ್ಟ್ ಅವ್ರಿಗೆ ಕಲ್ಸೋದು, ಕಂಪ್ಲೀಟ್ ಅವ್ರ ಲೈಫ್ ಸ್ಟೈಲ್ನ ಚೇಂಜ್ ಆಗಬೇಕು ನೋಡಿ. ತುಂಬ ಜನ ಹೇಳ್ತಾರೆ ನಂಗೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ ನೋಡಿ. ಅದೇ ನೋಡಿ ಕ್ಲೈಂಟ್ಸು ಅವ್ರ ಲೈಫ್ ಸ್ಟೈಲ್ ಕಲಿತಾರೆ ನೋಡಿ ತುಂಬ, ಅದು ತುಂಬ ಹೆಂಗಿತ್ತು ಸರ್ ಹಂಗಿತ್ತು ನಮ್ಮ ಲೈಫೆಲ್ಲ ಫುಲ್ಲು, ಯಾವ ಥರ ಲೈಫ್ ಸ್ಟೈಲ್ ಕರೆಕ್ಟಾಗಿರಲಿಲ್ಲ, ಕರೆಕ್ಟಾಗಿ ಡಿಸಿಪ್ಲಿನ್ ಇಲ್ಲ, ಟೈಮ್ ಟೈಮ್ಗೆ ಎದ್ದೇಳ್ತಾ ಇರಲಿಲ್ಲ. ಇವಾಗೆಲ್ಲ ಜಿಮ್ಮಿಗೆ ಬಂದಾದ್ಮೇಲೆ ತುಂಬ ಕಲ್ತಿದ್ದೀವಿ ಸರ್, ಕರೆಕ್ಟಾಗಿ ಬರ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಹೋದ್ಮೇಲೆ ಡಯಟ್ ಮಾಡ್ತೀವಿ, ತುಂಬ ಚೆನ್ನಾಗಿದೆ ಸರ್. ಕೆಲವೊಂದು ಕಡೆ ನಾವು ಪಾರ್ಟಿಗೆಲ್ಲ ಹೋದಾಗೂ ಏನೇನು ತಿನ್ನಬೇಕು, ಯಾವ ಥರ ತಿನ್ನಬೇಕು ಅಂತ ಹೇಳಿರ್ತೀವಿ, ಅದನ್ನೇ ತೊಗೊತಾರೆ ನೋಡಿ. ಯಾವ ಥರ ಕ್ವಾಂಟಿಟಿ ತಿನ್ನಬೇಕು, ಎಷ್ಟು ಕ್ವಾಲಿಟಿ ತಿನ್ನಬೇಕು, ಆ ಥರ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ ನೋಡಿ. ಅದೇ ಫಿಟ್ನೆಸ್ ಅಡಿಕ್ಷನ್ ಅಡಿಕ್ಷನ್ ಅಂದ್ರೆ ಹಾಗೆ ನೋಡಿ. ಅದು ಟ್ರೈನರ್ ಯಾವ ಥರ ಹೇಳ್ತಾರೋ ಅದ್ರ ಮೇಲೆ ಹೋಗ್ಬಿಡುತ್ತೆ ನೋಡಿ. ಎಸ್, ಇಲ್ಲೇ ನೋಡಿ leg extension, breathe out, slow breathe in ನೋಡಿ. ಇಟ್ಕೋಬೇಕು, ನಿಧಾನ ಬಿಡಬೇಕು, ಅದಂತ ಹೋಲ್ಡ್ ಮಾಡಿದ್ರೆ ಸೂಪರ್ ನೋಡಿ. ಅದೇ ನೋಡಿ ಕ್ಲೈಂಟಿಗೆ ನಾನು ಹೇಳ್ತಾ ಇದ್ದೆ, ಕರೆಕ್ಟಾಗಿ ನಾವು ಟ್ರೈನರ್ ಹೆಂಗೆ ಗೈಡ್ ಮಾಡಿರ್ತೀವೋ ಹಂಗೆ ಕಲಿತಾರೆ ನೋಡಿ. ನೈನ್ ತುಂಬ ಜನ ಕಲಿತಾರೆ, ಕೆಲವ್ರು ಯಾರು ಅಪರೂಪ ಕಲಿಯೋರು ಕಲಿಯೋದಿಲ್ಲ, ಬಟ್ ತುಂಬ ಜನ ಖುಷಿ ಆಗುತ್ತೆ ಅದನ್ನು. ಅವ್ರಿಗೆ ಹೆಂಗೆ ಕಲ್ತ್ಬಿಟ್ಟಿರ್ತಾರೆ ಅಂದರೆ ಅವರು ಸೂಪರ್ ಹೆಂಗಾಗಿರ್ತಾರೆ, ಇದೇ ಅವ್ರು ನೆಕ್ಸ್ಟ್ ಲೆವೆಲು. ಆ ಥರ ನೋಡಿ ನೋಡಿ ಅಲ್ಲಿ ಇಲ್ಲಿ ಎಲ್ಲ ಥರ ಅದೇ ಪ್ರೋಟೀನು ಫುಡ್ಡು, ಪ್ರೋಟೀನು ಕಾರ್ಬ್ಸು ಎಷ್ಟು ತಿನ್ನಬೇಕು ಎಷ್ಟಿಲ್ಲ ಅವ್ರ ಮನೆಗೆಲ್ಲ ಕಲಿಸ್ಬಿಟ್ಟಿರ್ತಾರೆ. ಕೆಲವರು ಕಂಪ್ಲೀಟ್ ಮನೆಯಲ್ಲೂ ಚೇಂಜ್ ಮಾಡ್ತಾರೆ ನೋಡಿ. ಅದೆಲ್ಲರೂ ಅದೇ ಹೇಳ್ತಿರ್ತಾರೆ ನೋಡಿ, ನಿಮ್ಮ ಕುಟುಂಬದಲ್ಲಿ ನೀವು ಚೆನ್ನಾಗಿದ್ದು ಬಿಟ್ರೆ ನಿಮ್ಮ ಕುಟುಂಬ ಎಲ್ಲ ಚೆನ್ನಾಗಿರುತ್ತೆ ಅಂತ. ನೀವು ಕಲ್ತ್ಬಿಟ್ರೆ ಮನೆಗೆಲ್ಲ ಹೇಳ್ತೀರ, ಅಮ್ಮ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ. ಎಲ್ಲರೂ ಮಾಡ್ತಾರೆ ನೋಡಿ. ಎಲ್ಲರೂ ಆರೋಗ್ಯವಾಗಿರಬೇಕು ಅಲ್ವಾ? ಯಾರಾದರೂ ಕುಟುಂಬದಲ್ಲಿ ಏನಾದರೂ ಆಗಿಬಿಟ್ರೆ ಎಷ್ಟು ನೋವಾಗುತ್ತೆ ನೋಡಿ. ಎಸ್, ಕಾಫ್ ರೈಸ್ ನೋಡಿ, breathe out, slow breathe in. ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಳ್ಳಿ, ಕಾಫ್ನ ರೈಸ್ ಮಾಡ್ಬೇಕು ನೋಡಿ. ಕೆಲವರು ಓವರ್ ಕೆಳಗೆ ಸ್ಟ್ರೆಚ್ ಮಾಡ್ತೀರಾ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಕಾಫ್ ರೈಸ್ ಮಾಡಿ, ಒಂದು ಸೆಕೆಂಡ್ ಹೋಲ್ಡ್ ಮಾಡಿ, ನಿಧಾನ ಕಾಫ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಎಸ್, ಇವತ್ತು ಶೋಲ್ಡ್ರ್ ಥೈಸ್ ಮುಗೀತು ನೋಡಿ. ಅದೇ ಹೇಳ್ತಾ ಎಲ್ಲರೂ ಪ್ರತಿಯೊಬ್ಬರು ಆರೋಗ್ಯವಾಗಿರಬೇಕು, ಆರೋಗ್ಯಕರ ಆಹಾರ ತಿನ್ನಬೇಕು, ಖುಷಿಯಾಗಿರ್ಬೇಕು, ಅದೇ ಲೈಫ್. ಅದ್ರ ಜೊತೆ ಒಳ್ಳೆ ಒಳ್ಳೆ ಕೆಲಸ ಮಾಡಿಕೊಂಡು ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸಬೇಕು. ಭಗವಂತ ಎಲ್ಲ ಮೇಲೆ ಮೇಲ್ಗಡೆ ಒಂದು ಇರುತ್ತೆ. ಎಸ್, ದಯವಿಟ್ಟು four to five litre water ಕೂಡ ಕುಡೀರಿ. ತುಂಬ ಜನ ನೀರು ಕೂಡ ಕುಡಿಯಲ್ಲ, ನೀರು ಕೂಡ ಕುಡಿಬೇಕು ನೋಡಿ. ನಾನು ಅದೇ ಹೇಳ್ತಾ ಇದ್ದಾನೆ, ಕಂಪ್ಲೀಟ್ ಎಲ್ಲ ಓವರಾಲ್ ನಿಮ್ದು ಎಲ್ಲ ಕಡೆಯಿಂದ ತುಂಬ ಚೆನ್ನಾಗಿರಬೇಕು ಲೈಫ್. ನೋಡೋಕ್ಕೂ ಫಿಟ್ಟಾಗಿರಬೇಕು, ಮತ್ತು ಇಂಟರ್ನಲ್ ಆರ್ಗನ್ಸ್ ಕೂಡ ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿರ್ಬೇಕು ನೋಡಿ. ಅದೇ ಇವಾಗ ಏನಾದರೂ ಜ್ವರ ಗಿರ ಬಂದರೂ ಫೈಟ್ ಮಾಡಿ ಆದಷ್ಟು ಬೇಗ ರಿಕವರಿ ಆಗಿ ಬರಬೇಕು ನೋಡಿ. ಬೇಗ ಚಿಕ್ಕ ಚಿಕ್ಕದು ನೋಡಿ, ದೊಡ್ಡದು ಯಾವುದು ಬಂದರೂ ಫೈಟ್ ಮಾಡಬೇಕು, ಅದು ಬರೋಕ್ಕೆ ಬಿಡಬಾರ್ದು ನಾವು. ಆರೋಗ್ಯವಾಗಿದ್ದರೆ ಅದೇ ಅಲ್ವಾ, ಬರೋದೇ ಇಲ್ಲ. ಯಪ್ಪ ಇವನ ಹತ್ರ ಯಾಕೆ ಹೋಗೋಣ ಅನಿಸ್ತಾ ಇರುತ್ತೆ, ಅವನ ಒಳಗಡೆ ಸೆಲ್ಸ್ ಎಲ್ಲ ಹೆವಿ ಆ್ಯಕ್ಟಿವ್ ಆಗಿದ್ದಾವೆ ಅಂತ ಅನಿಸುತ್ತೆ ನೋಡಿ. ಅದೇ ಫೈಟ್. ಎಸ್, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಪ್ರತಿಯೊಬ್ಬರು ಹಾಗೇ ಇರಬೇಕು, ಎಲ್ಲರೂ ಲೈಫ್ ಚೆನ್ನಾಗಿರ್ಬೇಕು ನೋಡಿ. ಅದ್ರ ಜೊತೆಗೆ ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು, ಇನ್ನೊಬ್ರಿಗೆ ಒಳ್ಳೆಯದನ್ನೇ ಬಯಸಬೇಕು. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಇವತ್ತು ಕಾರ್ಡಿಯೋ ಏನಕ್ಕೆ ಮಾಡಲ್ಲ ಅಂದರೆ, ಆ್ಯಕ್ಚುಲಿ ಲೋವರ್ ಬಾಡಿ ಮಾಡೋದಾಗಿದೆ ಅಲ್ವಾ, ಹಾರ್ಟ್ ರೇಟ್ ಲೆವೆಲ್ ತುಂಬ ಆಗಿರುತ್ತೆ. ಕೆಲವು ಮಾಡ್ಬೋದು ಅಥವಾ ನೈಂಟಿ ನೈನ್ ಪರ್ಸೆಂಟ್ ಬೇಕಾಗಲ್ಲ ನಿಮಗೆ, ಆಲ್ರೆಡಿ ವರ್ಕ್ ಆಗಿರುತ್ತೆ, ಕಾರ್ಡಿಯೋ ಏನು ಮಾಡೋಕ್ಕೆ ಹೋಗ್ಬೇಡಿ.
ಆಮೇಲೆ ವರ್ಕೌಟ್ ಆದ ನಂತರ ಜಸ್ಟ್ ಬಂದ್ಬಿಟ್ಟು ಈಗ ರಿಲ್ಯಾಕ್ಸ್ ಮಾಡಿಕೊಂಡು ಸ್ವಲ್ಪ deep breathe in deep breathe out ಮಾಡಿಕೊಂಡು ಅದಾದ ನಂತರ ಸ್ಟ್ರೆಚ್ ಮಾಡಬೇಕು ನೋಡಿ. ರಿಲ್ಯಾಕ್ಸ್ ನೋಡಿ, ಯಾವಾಗಲೂ ನಿಂತ್ಕೊಂಡು ಕುತ್ಕೊಳ್ಳೋಕ್ಕೂ ಮತ್ತು ಮಲ್ಕೊಳ್ಳೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ ನೋಡಿ. ಮಲ್ಕೊಂಡಾಗ ಇದೆಲ್ಲ ಕಂಪ್ಲೀಟ್ ರೆಸ್ಟ್ ನಿಮಗೆ. ಏನು ನಿಂತ್ಕೊಳ್ಳೋಂದರೆ ಆ ಕಡೆ ಕೂತ್ಕೊಂಡಾಗ ಸ್ವಲ್ಪ ರೆಸ್ಟು, ನಿಂತ್ಕೊಂಡಾಗ ರೆಸ್ಟ್ ಮಾಡೋದಿದೆಯಲ್ಲ ಅದು ಇಂಬ್ಯಾಲೆನ್ಸ್ ಹಿಂಗೆ ಹಿಂಗೆಲ್ಲ ಅಲ್ಲಾಡುತ್ತೆ. ಅದಕ್ಕೆ ಮಲ್ಕೊಂಬಿಟ್ರೆ ಫುಲ್ ರಿಲ್ಯಾಕ್ಸ್ ನೋಡಿ, ಕೂಲ್ ಡೌನ್ ಆಗುತ್ತೆ. ಅದಕ್ಕೆ ವರ್ಕೌಟ್ ಆದ ನಂತರ ದಯವಿಟ್ಟು ಆಮೇಲೆ ಸ್ಟ್ರೆಚ್ ಕೂಡ ಮಾಡಬೇಕು ನೋಡಿ ಕಂಪ್ಲೀಟಾಗಿ. ವರ್ಕೌಟ್ ಲೆಗ್ ಮಾಡಬೇಕು, ಸ್ಪೆಷಲ್ ಲೆಗ್ ಮಾಡಾದಮೇಲೆ ಮ್ಯಾಟ್ ತೊಗೊಂಡು ಆರಾಮ ಮಲ್ಕೊಂಡು ಫುಲ್ ಸ್ಟ್ರೆಚ್ ಮಾಡ್ಕೊಳ್ಳಿ ದಯವಿಟ್ಟು. ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಮನೆಗೆ ಹೋಗ್ಬೇಕು ನೋಡಿ. ಹೋಗಿ ಫ್ರೆಶ್ ಅಪ್ ಆಗಿ ಅನಂತರ ಪ್ರೋಟೀನ್ ತೊಗೊಳ್ಳಿ. ಹಾಗೆ ಬ್ಯಾಕ್ ನಿಮ್ಮ ಲೈಫ್ ಸ್ಟೈಲ್ ವರ್ಕು ಏನೇನಿರುತ್ತೆಲ್ಲ. ಇವತ್ತು ಗೌರಿ ಗಣೇಶ ಹಬ್ಬ ನೋಡಿ, ನಾಳೆ ಗಣೇಶ ಅಂತ ಕೂಡಿಸ್ತೀವಿ ನಾವು. ಎಲ್ಲರೂ ಹಬ್ಬದ ಊಟ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಅದ್ರ ಜೊತೆ ನೆಕ್ಸ್ಟ್ ಕರಗಿಸ್ಬೇಕು ನೋಡಿ, ತಿನ್ಬೇಕು ಹಬ್ಬದ ಊಟ. ಖುಷಿಯಾಗಿರಿ, ಚೆನ್ನಾಗಿರಿ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ.